Idre nemmadi agi irbeku. ಕೊನೆಗೂ ಕೂಡ ದರ್ಶನ್ ಅವರ ಅಭಿನಯದ ಡೆವಿಲ್ ಚಿತ್ರದ ಮೊದಲನೇ ಸಾಂಗ್ ಆಗಿರುವಂತಹ idre nemmadi agi irbeku ಅನ್ನೋಂಥ ಸಾಂಗು ಕೊನೆಗೂ ಕೂಡ ರಿಲೀಸ್ ಆಗಿ ತುಂಬ ಚೆನ್ನಾಗಿ ಮೂಡಿ ಬಂದಿರುವಂಥ ಸಾಂಗ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕೇಳೋದಕ್ಕೆ ಆನಂದ ಆಗುತ್ತೆ. ಪ್ರತಿಯೊಂದು ಲೈನಲ್ಲೂ ಕೂಡ ಒಂದೊಂದು ಅರ್ಥ ಇದೆ. ಒಂದೊಂದು ಸಾಂಗ್ ಅನ್ನುವಂಥದ್ದು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಅಭಿಮಾನಿಗಳಿಗೋಸ್ಕರನೇ ಈ ಒಂದು ಸಾಂಗನ್ನು ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಅದ್ಭುತವಾಗಿ ಈ ಒಂದು ಸಾಂಗನ್ನು ಮ್ಯೂಸಿಕ್ ಆಗಿರ್ಬೋದು, ಜೊತೆಗೆ ಲೈರಿಕ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅದ್ಭುತವಾಗಿ ಮೂಡಿ ಬಂದಿರುವಂಥದ್ದು. ಒಟ್ಟಿನಲ್ಲಿ ಅಭಿಮಾನಿಗಳಿಗೋಸ್ಕರ ಮಾಡಬೇಕಂತಾನೆ ಈ ಒಂದು ಸಾಂಗನ್ನು ಇಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಅದ್ಭುತವಾಗಿ ಲೈನ್ಸ್ಗಳನ್ನ ಇಲ್ಲಿ ನಾವು ನೋಡ್ಬೋದು. ಸದ್ಯ ಈ ಒಂದು ಸಾಂಗ್ ರಿಲೀಸ್ ಆಗಿ ತುಂಬಾ ವೀಕ್ಷಣೆ ಕೂಡ ಪಡಿತಾ ಇದೆ. ಜೊತೆಗೆ ಲೈಕ್ಸ್ ಆಗಿರ್ಬೋದು, ಕಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅದ್ಭುತವಾಗಿ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಜೈಲಲ್ಲಿದ್ದರೂ ಕೂಡ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವಂತಹ ಮಾತನ್ನು ಈ ಸಾಂಗ್ ಮುಖಾಂತರ ಅಭಿಮಾನಿಗಳು ತೋರಿಸಿದ್ದಾರೆ. ಏಕೆಂತಂದರೆ ರಿಲೀಸ್ ಆದ ಒಂದು ಗಂಟೆ ಒಳಗೇನೆ 1 ಲಕ್ಷ ಲೈಕ್ಸನ್ನು ಪಡೆದುಕೊಂಡಂಥ ಸಾಂಗ್ ಅಂತಲೇ ಹೇಳ್ಬೋದು. ಸದ್ಯ 7 ಗಂಟೆಯಲ್ಲಿ ಈ ಒಂದು ಸಾಂಗು 5 ಮಿಲಿಯನ್ ವ್ಯೂಸನ್ನು ಪಡೆದಿದೆ. ಅಂದರೆ 50 ಲಕ್ಷ ವ್ಯೂಸನ್ನು ಪಡೆಯುವ ಮುಖಾಂತರ 3,63,000 ಲೈಕ್ಸನ್ನು ಪಡೆದಿದೆ. ಜೊತೆಗೆ 40,000 ಕಮೆಂಟ್ಸನ್ನು ಪಡೆದಿದೆ. ಜಸ್ಟ್ 7 ಗಂಟೆಯಲ್ಲಿ ಈ ಒಂದು ಸಾಂಗು ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ದರ್ಶನ್ ಸರ್ ಅವರ ಅಭಿಮಾನಿಗಳು ಈ ಒಂದು ಸಾಂಗನ್ನು ಇಷ್ಟಪಟ್ಟಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಇದ್ದರೆ ನೆಮ್ಮದಿಯಾಗಿರಬೇಕು ಅನ್ನುವಂತಹ ಸಾಂಗ್ ಅನ್ನುವಂಥದ್ದು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನೀವು ಕೂಡ ಈ ಒಂದು ಸಾಂಗನ್ನು ಕೇಳೇ ಕೇಳಿರ್ತೀರ. ಇನ್ನು ಯಾರೆಲ್ಲ ನೋಡಿಲ್ಲ, ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು. ಸದ್ಯ ಯಾರೆಲ್ಲ ಈ ಸಾಂಗನ್ನು ಕೇಳಿದ್ದೀರಾ, ಸಾಂಗ್ ಹೇಗಿದೆ, ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದೆ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಡೆವಿಲ್ ಚಿತ್ರದ ಅಪ್ಡೇಟ್ಸ್ಗಾಗಿ ಕಾಯ್ತಾ ಇದ್ದೀರಾ ಮತ್ತು ಡೆವಿಲ್ ಚಿತ್ರದ ರಿಲೀಸ್ ಡೇಟ್ಗಾಗಿ ಕಾಯ್ತಾ ಇದ್ದೀರಾ, ಇದೇ 12/12/2025ರಂದು ಡಿಸೆಂಬರಂದು ಈ ಒಂದು ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಈ ಮುಖಾಂತರ ಅಭಿಮಾನಿಗಳಿಗೆ ಡಿಸೆಂಬರ್ನಲ್ಲಿ ಈ ಒಂದು ಸಿನಿಮಾವನ್ನು ನೋಡೋದಕ್ಕೆ ಇವಾಗಲೇ ಸಿದ್ಧತೆಯನ್ನು ಕೂಡ ಚಿತ್ರತಂಡವು ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲ ದರ್ಶನ್ ಸರ್ ಅವರ ಅಭಿಮಾನಿಗಳು ತಪ್ಪದೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.